Hi friends, welcome to four into four tractor farming YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಒಂದು Mahindra Arjun ultra triple five tractor ಮಾರಾಟಕ್ಕೆ ತೊಗೊಂಬಂದೇನಿ ನೋಡ್ರಿ. ಈ ಗಾಡಿಯ ಸಂಪೂರ್ಣ ಮಾಹಿತಿ, ಇವ್ರ ಕಾಂಟ್ಯಾಕ್ಟ್ ನಂಬರ್, ಇವ್ರದ್ದು ಲೊಕೇಶನ್ ಎಲ್ಲ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ವಿಡಿಯೋನ ಕೊನೆವರೆಗೂ ನೋಡ್ರಿ. ಇವ್ರದ್ದೆಲ್ಲ ಕಾಂಟ್ಯಾಕ್ಟ್ ನಂಬರ್, ಇವ್ರದ್ದೆಲ್ಲ ಡೀಟೇಲ್ಸ್ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಹಾಗೆ ಯಾರ್ಯಾರು ನನ್ನ ಚಾನಲ್ ಹೊಸದಾಗಿ ನೋಡೋ ಅಂತೀರಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿರೋ ಕಾಣೋ ಬೆಲ್ ಐಕನ್ ಒತ್ತಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಈ tractor Mahindra Arjun ultra three triple five ನೋಡ್ರಿ, ಎರಡು ಸಾವಿರದ ಹದಿನೇಳು ಮಾಡಲು, ಸಿಂಗಲ್ ಓನರ್ ಟ್ರ್ಯಾಕ್ಟರ್ ನೋಡ್ರಿ. ಸಿಂಗಲ್ ಓನರ್ ಟ್ರ್ಯಾಕ್ಟರ್, ಎರಡು ಸಾವಿರದ ಹದಿನೇಳು ಮಾಡಲು. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಆಲ್ ಕ್ಲಿಯರ್ ಅದಾವಂತೆ ಓನರ್ ಹೇಳ್ಯಾರ. ಟೈರ್ ಕಂಡೀಷನ್ ನೋಡಕ್ಕಂತ್ರ ಇನ್ನೂ sixty percent front and back tyre ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ಅದಾವಂತ. ಮತ್ತು ಗಾಡಿ ಎಲ್ಲ ಗುಡ್ ಕಂಡೀಷನ್ ಐತಿ, ಏನೂ ಕಿರಿ ಪ್ರಾಬ್ಲಮ್ ಇಲ್ಲ. ಎಲ್ಲ ವುಡ್ಡ, ಸೌಂಡ್ ಸಿಸ್ಟಮ್ ಎಲ್ಲ ರೆಡಿ ರೆಡಿ ಇದ್ದಿದ್ದ ಐತಿ. ಏನು ನೀವು ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ. ಮತ್ತು ಈ ಗಾಡಿ ಲೊಕೇಶನ್ ಬಂದು ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್, ಕೆರೂರು ಎನ್ನೋ ಗ್ರಾಮದಾಗ ಐತಿ ನೋಡ್ರಿ. ಬಾಗಲಕೋಟೆ ಡಿಸ್ಟಿಕ್, ಬಾದಾಮಿ ತಾಲೂಕು, ಕೆರೂರು ಕೆರೂರು ಅನ್ನೋ ಗ್ರಾಮದಾಗ ಐತಿ. ಹಂಗೆ ಇವ್ರದ್ದು ಓನರ್ ಪ್ರೈಸ್ ಬಂದು ಐದು ಇಪ್ಪತ್ತು ಹೇಳಾವಂತಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇವ್ರ ನಂಬರ್ ಟೈಟಲ್ ಒಳಗೆ ಹಾಕಿರ್ತೀನಿ, ಕಾಲ್ ಮಾಡಿರಿ. ಯಾವುದೇ ಥರ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಹೋಗಿ ಗಾಡಿ ನೋಡ್ಕೊಂಡು ಆಮೇಲೆ ನೀವು ಪೇಮೆಂಟ್ ಎಲ್ಲ ಮಾಡಿರಿ. ಹಾಗೆ ಇನ್ನೂ ಈ ರೀತಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಯಾರಾದರೂ ಮಾರೋದು ಮತ್ತು ತಗೊಳ್ಳೋರಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಈ ರೀತಿ ಹೆಚ್ಚಿನ ವಿಡಿಯೋ ಇನ್ನೂ ನಿಮಗೆ ತಲುಪೋ ತಲುಪಿಸುವಂಥ ಪ್ರಯತ್ನ ಮಾಡ್ತೀನಿ. ನಿನ್ನ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ ಫ್ರೆಂಡ್ಸ್, ಬಾಯ್.